ಲಸ್ಮಕ್ಕ, ಯಾಮಣಿ ಲಸ್ಮಕ್ಕ, ಅಮಣಿ.
ಆಗಳೆ ಯಶೋದಕ್ಕಯ್ಯ, ಯಾವಾಗ ಬಂದಿ?
ಏ ಲಸ್ಮಕ್ಕ, ಸುಮ್ಮ ಕುಕಳೆ, ನಿನಗೇನು ಕೇಳಿಸಿಲ್ಲ. ನಾನು ಹಟ್ಟಿ ಬಾಗಿಲಾಗ ನಿಂತ್ಕೊಂಡು ಆಗಿಂದನೂ ಲಸ್ಮಕ್ಕ ಲಸ್ಮಕ್ಕ ಅಂತ ಕೂಗ್ಕೊಂಡೆ, ನಿನಗೆ ಕೇಳಿಸೇತ ಇಲ್ವ? ಹಾಂ, ನಾನು ರೋಸ ತೊಳಿಕ್ ಬಂದು.
ಹ್ಞೂ ಬಾ ಯಶೋಟೇನ, ಅಪ್ರೂಪಕ್ಕೆ ಬಂದಮ್ಮ ನಮ್ಮ ಮನೆ ಕಡೆಗೆ. ಹ್ಞೂ ಕೂಕ ಬಾ.
ಏ ಕುಕಮಕ್ಕೆ ಒತ್ತಿಲ್ಲ. ಕೊತ್ತಂಬರಿ ಸೊಪ್ಪು ಐತೆ ಒಂದಿಟ್ಟು, ಕ್ಯೂ ಸಾಂಬ್ರ ಮಾಡ್ತಿದ್ದೆ. ಇವತ್ತು ಅಪೂಟ ಕೊತ್ತಂಬರಿ ಸೊಪ್ಪಿಲ್ಲ, ನಾನು ಹೊಲ್ದ ಕಡೆಗೆ ಹೋಗ್ಲಿಲ್ಲ, ಕಿತ್ಕೊಂಬರಕ್ಕಾಗಲಿಲ್ಲ. ಐತನೇ ಅಮ್ಮಣ್ಣಿ ನಿಮ್ಮ ಮನೆಗೆ?
ಬಾ, ಕೊಡ್ತೀನಿ, ಕೊತ್ತಂಬರಿ ಸೊಪ್ಪನ್ನು ಕೊಡ್ತೀನಿ, ಎಲ್ಲ ಕೊಡ್ತೀನಿ ಬಾ. ಹ್ಞೂ ಕಾಪಿ ಕಾಸ್ತೀನಿ, ಕುಡ್ದೋಗಿವಂತೆ, ಕೂಕ ಬಾ. ಓಹೋ, ಯಾವಾಗ ಬಂದ್ರು ಅರ್ಜೆಂಟ್ ಮಾಡ್ಚಮ್ಮ ನೀನು, ಬಾರಣೆ ಕೂಕವು.
ಲಸ್ಮಕ್ಕ, ನಾನು ಬಂದಿದ್ದೇನು ಗೊತ್ತೇ? ಅದೇ ನಮ್ಮ ನಿಂಗಮ್ಮ ಹಾರ ಮಾಡಿಸ್ಕೊಂಡವಳಂತೆಲ್ಲಿ ಬಂಗಾರದ, ನಿಜನೇನೆ? ನಲವತ್ತು ಗ್ರಾಮ್ದೇನೋ ಹಾರ ಮಾಡಿಸ್ಕೊಂಡವಳೆ ಅಂತಾನೆ ಯಾರ ಹಂಗಂದ್ರು, ನಿಜನೇ?
ಹ್ಞೂ ಕಣಕೋ, ಮಾಡಿಸ್ಕೊಂಡವಳಂತೆ. ಹ್ಞೂ, ಇನ್ನು ಮಂತಕ್ ತಂದೆವ್ರ ತಂದಿಲ್ವ ಗೊತ್ತಿಲ್ಲ, ಶಿರಾದಾಗೆ ಮಾಡಾಕ್ಯವ್ರಿ ಅಂತನ ಯಾರ ಹಂಗಂದ್ರು. ನಲವತ್ತು ಗ್ರಾಮ್ ಅಂತಿ, ನಲವತ್ತು ನಾಲ್ಕು ಗ್ರಾಮ್ ಮಾಡಾಕ್ಯವ್ರೆ, ಅದ್ರಾಗ ನಲವತ್ತು ಗ್ರಾಮ್ ಏನೋ ರೆಡಿ ಬತ್ತೈತಿ ಅಂತಂದ್ರಂತೆ. ಹ್ಞೂ, ಈ ರೇ ಬಂಗಾರದ ಈ ರೇಟ್ ಹಾಕುಂತೈತೆ ಬಂಗಾರ ಇವಾಗ. ಈ ಕಾಲದಾಗೂ ಒಡವೆ ಮಾಡಿಸ್ತಾರ ಅಂದ್ರೆ ಅವರೇ ದೀರ್ರು ಬಿಡಮ್ಮ. ಹ್ಞೂ, ಎಲ್ಲೋ ದುಡ್ಡು ಐತ್ ಕಣಮ್ಮ ಅವ್ರ ತಗೆ. ಹ್ಞೂ.
ಏ ಲಸ್ಮಕ್ಕ, ಆ ನಿಂಗಮ್ಮರ್ಗೆ ದುಡ್ಡಿಗೆ ಬಾರಿಲ್ ಸುಮ್ಕಿರು. ಹ್ಞೂ, ಯಾಕಂದ್ರೆ ಅವ್ರ ಹೊಲ್ತಗೆ ದುಡ್ಡು ಸಿಕ್ದಂತೆ ಕೊಪ್ಪರಿಗೆಗೆ ನಿಧಿ ಅಂತಾರಲ್ಲ, ನಿಧಿ ಸಿಕ್ಕೈತಂತ ಕಣೇ. ಹ್ಞೂ.
ಯಶೋದಕ್ಕಯ್ಯ, ನೀನ್ ಹೇಳ್ತಿರೋದು ನಿಜನೇ ನಾಣಿ? ಯಪ್ಪ ರಾಮ, ಹಂಗಾರೆ ಬಂಗಾರ ಸಿಕ್ಕೈತೆ. ಓ, ಮೊದ್ಲು ಹಂಗಂಬರು ಆ ನಿಂಗಮ್ಮರ ಹೊಲ್ತಾಗೆ ನಿಧಿ ಐತಂತೆ, ನಿಧಿಗೆ ಸರ್ಪಗಳು ಕಾವಲ ಇದಾವಂತೆ ಅಂತನ ಮೊದ್ಲಿಂದನೂ ಹೇಳೋರು. ನಾನು ಮದ್ವೆ ಆಗಿ ಬಂದ್ನಲ್ಲ ಅವಾಗಿಂದನು. ಹಂಗಾರೆ ದುಡ್ಡು ಸಿಕ್ಕೈತೆ ಅನ್ನೋ ನಿಂಗಮ್ಮರ್ಗಿ. ಏನ್ ಯಶೋದಕ್ಕಯ್ಯ, ಏನು ಲಸ್ಮ ಕುಂತಗೆ ಕುಕಂಡು ಯಾತ ಮಾತಾಡ್ತಾ ಇದ್ದೀರಾ? ಏನು ನಿಧಿ ಗಿಧಿ ದುಡ್ಡು ಸಿಕ್ಕೈತೆ ಅಂತಿದ್ದೀರಾ? ಯಾರ್ಗಡೆ ಸಿಕ್ಕಿರೋದ್ ದುಡ್ಡು?
ಅಲ್ಲಲ್ಲ, ಸುಶೀಲಮ್ಮ, ಹಂಗಾರೆ ನಿನಗೆ ಗೊತ್ತಿಲ್ವೇ ನಮ್ಮೂರಾಗ ಯಾರಿಗೆ ದುಡ್ಡು ಸಿಕ್ಕೈತೆ, ಯಾರಿಗೆ ಬಂಗಾರ ಸಿಕ್ಕೈತೆ, ಯಾರಿಗೆ ಒಡವೆ ಸಿಕ್ಕೈತೆ ಅಂತನ? ಆ ಹಾ ಹಾ, ಪುಟ್ರಂಗಜ್ಜಿ ಹೇಳಿರ್ದಂಗಿರ್ತೈತಿ ನಿನಗೆ. ನಿನಗೂ ಹೇಳಿರ್ಬೇಕು ಹೇಳು ಹಂಗಾರೆ.
ಇಲ್ಲ ಕಣಕ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಯಾರ್ಗಾಕ ದುಡ್ಡು ಸಿಕ್ಕಿರೋದು, ಯಾರಿಗೆ ನಿಧಿ ಸಿಕ್ಕಿರೋದು.
ಏ ಸುಶೀಲಮ್ಮ, ನಂತಗೆ ನಕ್ಸಾರ ಮಾಡಬೇಡ ನೀನು. ಹ್ಞೂ ಕೂಕ, ಗೊತ್ತಿರೋದನ್ನ ಗೊತ್ತೈತಿ ಅಂತ ಹೇಳ್ಬೇಕು, ಇಲ್ಲ ಅಂದರೆ ಸುಮ್ಮನಿರ್ಬೇಕು. ಹ್ಞೂ ಕೂಕ ಮಾತಾಡೋಣ.
ಅಲ್ಲ ಕಣಕ್ಕ, ನನಗೆ ಗೊತ್ತಿದ್ರೆ ಹೇಳ್ದಂಗಿರ್ತಿದ್ದೆ ನಿನಗೆ. ಯಾರ್ಗಕ್ಕ ಏನಕ್ಕ, ಯಾರ ವಿಚಾರ ಮಾತಾಡ್ತಿರೋದು ನೀವು?
ಅಲ್ಕಣೆ ಸುಶೀಲಮ್ಮ, ಹಂಗಾರೆ ನಿಂಗಮ್ಮರಿಗೆ ಅವ್ರ ಹೊಲ್ತಗೆ ನಿಧಿ ಸಿಕ್ಕಿರೋದು ನಿನಗೆ ಗೊತ್ತಿಲ್ವೇ? ಗೊತ್ತೈತ್ ನಿನ್ಗೂನು ಅಂತ ನಾಟಕಗಾತಿ ನೀನು ಹೇಳಲ್ಲ ಹೇಳು.
ಓ, ನೀವು ನಿಂಗಮ್ಮನ ವಿಚಾರನೆ ಮಾತಾಡ್ತಿರೋದು? ಹ್ಮ್, ಆ ಎಮ್ಗೇನ್ ಬಿಡಮ್ಮ, ಇವಾಗ ಬಂಗಾರದ ಮನಸ್ತಿಯಾಗ ಕುಂತವಳೆ, ಮೈಯಾದ ಮೈಯೆಲ್ಲ ಒಡವೆ ಕಣಮ್ಮ ಅವಳಿಗೇನ್ ಇವಾಗ. ಹ್ಞೂ, ಏ ಲಸ್ಮಕ್ಕ, ಸಿಕ್ಕೈತ್ ಕಣಿ. ಅವರು ಹೊಲ್ತಗೆ ಹುಣಸೆ ಗಿಡತ್ತಲ್ಲ, ಆ ಹುಣಸೆ ಗಿಡದೊಡಲಿ ನಿಧಿ ಸಿಕ್ಕೈತಿ ಅಂತನ ನಮ್ಮ ಅತ್ತೆನೋ ಹಂಗಂತು ಪುಟ್ರಂಗಜ್ಜಿ. ನನಗೂನು ಬಾಯಿ ಮ್ಯಾಕ್ ಬೆಳ್ಳಿಕ್ಕೆ ಮಂಗಾತು, ಎಲ್ಲ ಎಲ್ಲ ಈ ಕಾಲದಾಗೂ ದುಡ್ಡು ಸಿಗ್ತೈತೆ ಅಂತನ. ಸಿಕ್ಕೈತಂತೆ ಒಂದು ದೊಡ್ಡದು ಉಂಡಿ ಉಂಡಿ ನಾವು ಪಾತ್ರೆ ನೋಡ್ತೀವಲ್ಲ, ದೊಡ್ಡಂದವು ನೀರ್ ಕಾಸ್ತೀವಲ್ಲ, ಅಂಥದ್ರ ತುಂಬನ ಬಂಗಾರದವು ಬಿಲ್ಲೆ ಇಟ್ಟಿಟ್ಟಿಟ್ಟಿಟ್ಟು ಅಗಲಿರ್ತಾವಲ್ಲ ಕಾಯನ್ಗಳು, ಅಂಥವು ಬಂಗಾರದ ಸಿಕ್ಕೇವಂತೆ. ಹ್ಞೂ, ಇಲ್ಲ ಅಂತಿದ್ರೆ ನಿಂಗಮ್ಮ ಅಷ್ಟು ಮೆರಿಯಾರಕ್ಕೆಲ್ಲಾಗದು. ಓ, ಕೊಳ್ಳಿನ ತುಂಬ ಸರ ಹಾಕ್ಕೊಂಡು, ಹಾ ನೋಡಮ್ಮ, ಆ ವಯಸ್ಸಿನಾಗ ಮೊಬೈಲ್ ಇಕ್ಕೊಂಡವಳೆ, ಹಾ ಮಗು ಕಾರ್ ಕೊಡ್ಸವಳೆ, ಮದುವೆ ಮಾಡ್ಯವಳೆ, ಮನೆ ಕಟ್ಸವಳೆ, ಎಲ್ಲನೂ ಒಂದೂವರೆ ವರ್ಷ ಎರಡು ವರ್ಷದಾಗ ಮಾಡ್ಯವಳೆ ಅಂತ ಅಂದ್ರೆ ಇನ್ನೆಲ್ಲಿ ಬರ್ತೈತಮ್ಮ? ಆ ಹುಡುಗರು ಈಟ ಊಟ ದುಡ್ಕೊಂತವೆ, ಆಟ ದುಡಿಯೋದ್ರಾಗೆ ಇವೆಲ್ಲ ಮಾಡಕ್ಕಾಕೈತಿ. ಸಿಕ್ಕೈತಂತ ಸುಮ್ಕಿರು ದುಡ್ಡು.
ನಾನು ಹೇಳಿಲ್ವೇನೆ ಲಸ್ಮಮ್ಮ, ನಿಂಗಮ್ಮರಿಗೆ ದುಡ್ಡು ಸಿಕ್ಕೈತಿ. ಹ್ಞೂ, ಆ ಸಣ್ಣ ಹುಡುಗ, ಆ ನಿಂಗಮ್ಮನ ಸಣ್ಣ ಮಗ ಇದ್ನಲ್ಲ, ಅವನು ಹೇಳನಂತ ಯಾವಾಗ್ಲೂ ನಮ್ಮ ಹೊಲ್ದಾಗ ದುಡ್ಡೈತೆ, ನಮ್ಮ ಹೊಲ್ದಾಗ ದುಡ್ಡೈತೆ ಅಂತಾನೆ. ಇತ್ತೀಚೆಗೆ ಒಂದೂವರೆ ವರ್ಷ ಎರಡು ವರ್ಷ ತಿಂದು ಅಕ್ಕೆ ಮಂದಿಯವ್ರು ಹೋಗಿ ಗುಂಡಿ ತೋಡಿ ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಒಯ್ದು ಅವ್ರು ಯಾರ ಪೂಜಾರಪ್ಪರ್ನು ಕರ್ಕೊಂಬಂದು ಮಂತ್ರ ಹಾಕ್ಸಿ ದುಡ್ಡ ಎಬ್ಕೊಂಬಂದೇವ್ರೆ ಭೂಮಿಯಾಗಿದ್ದಿದ್ನ. ಹ್ಞೂ, ಅದನ್ನ ಹೆಂಗೆ ಹೆಂಗೆ ಕರದ್ ಪಡಿ ಮಾಡ್ಕೊಂಡ್ರು ಗೊತ್ತಿಲ್ಲ, ಒಟ್ಟು ಅವ್ರ ಹೊಲ್ದಾಗಂತೂ ದುಡ್ಡು ಸಿಕ್ಕಿರೋದು ನೂರಕ್ಕೆ ನೂರು ಸತ್ಯ ಕಣಿ. ಹ್ಞೂ,
ಅಲ್ಕಂಡ್ರಕ್ಕ, ನೀವ್ ಹೇಳ್ತಿರೋದು ನಿಜನೇ ಅನ್ನಿಸ್ತೈತಿ. ಹ್ಮ್ ಸುಶೀಲಕ್ಕ, ನಿನಗೆ ಗೊತ್ತೇ, ಅದೇ ನಿಂಗಮ್ಮ ನಲವತ್ತು ಗ್ರಾಮಿಂದ ಹಾರ ಮಾಡಕ್ ಕೇಳ್ಕಣಿ ಬಂಗಾರದ್ದು. ಹ್ಞೂ, ನಿನಗೆ ಗೊತ್ತಿಲ್ವ ಹಂಗಾರೆ? ಎಲೆ ಎಲ್ಲ ಗೊತ್ತೇ, ಸುಮ್ಕಿರಲ್ಲ ಲಸ್ಮಕ್ಕ, ನನಗೆ ಗೊತ್ತಿಲ್ಲದೇನಿಲ್ಲ. ಏನಂದ್ರೆ ನಾನು ಯಾರ ತಗೂ ಬಾಯಿ ಬಿಡಲ್ಲ ಅಷ್ಟೇನ. ಹ್ಞೂ, ನೋಡಿ ಹೆಂಗಿದ್ದರು ಏನನ್ನ ಇತ್ತೇನೆ ಅವ್ರ ತಗೆ, ನಿಂಗಮ್ಮರ ತಗೆ ಏನೂ ಇರ್ಲಿಲ್ಲ ಮೊದ್ಲು. ಇವಾಗ ನೋಡು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಗೊಂಡವ್ರಿ. ಆ ಹುಡುಗರು ಇಬ್ರ ಇದಾರ, ಆ ಇಬ್ರು ಕೈಗೂನು ಬಂಗಾರದ ಒಡವೆ, ಕೊಳಗು ಬಂಗಾರದವು. ಕಾರ್ ಏನ್ ಕೇಳ್ತೀಯ, ಹುಡುಗರು ಮದುವೆ ಏನ್ ಕೇಳ್ತೀಯ? ರಾಮ ರಾಮ, ಆ, ನೋಡಕ್ಕೆ ಒಂದ್ ಕಣ್ಗೆ ಆನಂದ ಕಣಿ. ಅದ್ ಎಲ್ಲಿ ದುಡ್ಡಿಕ್ಕೆವ್ರು ಏನ್ ಮಾಡ್ತಾರೋ ಒಂದೂ ಗೊತ್ತಾಗಲ್ಲ. ಒಟ್ಟು ಮಾತ್ರನ ಬಂಗಾರನ ಮೈ ತುಂಬ ಹಾಕೊಂಡು ಓಡಾಡ್ತಾರ ಕಣಿ. ಹ್ಮ್, ನಮ್ಗೆ ರಾಮ, ನಮ್ಗೆ ಯಾವತರ ಒಂದ್ ಈಟುದ್ದಂದ ಒಂದು ಕಾಲಿಗೆ ಶೈನ್ ತಾಂಬತ್ತೀನಿ ಅಂದ್ರು ನಮ್ ಕೈಲಿ ಶಕ್ತಿ ಇಲ್ಲ ಈಗ. ಹ್ಮ್, ಇನ್ನು ಬಂಗಾರದ ಒಡವೆ ಎಲ್ಲಮ್ಮ ಮಾಡ್ಸಕ್ಕಾಕೈತಿ? ಇವಾಗ ರೇಟ್ ನೋಡಿದ್ರೆ ಏಳು ಸಾವಿರದ ಮೊಗಲಿಗೆ ಕುಂತೈತಿ ಗ್ರಾಮ್ ಚಿನ್ನ. ಇಂಥದ್ರಾಗೂನು ಹಾರ ಮಾಡಿಸ್ತಾ ಇದ್ದಾರೆ ನಲವತ್ತೈವತ್ತು ಗ್ರಾಮ್ನವ ಅಂದ್ರೆ ರಾಮ ರಾಮ ರಾಮ, ಅವ್ರಿಗೆ ಜೋರಾಗಿ ಸಿಕ್ಕೈತ್ ಕಣೆ ಅಮ್ಮಣ್ಣಿ. ಹ್ಞೂ, ದೊಡ್ಡದಾಗಿ ಸಿಕ್ಕಿಬಿಟ್ಟೈತಿ ಹ್ಮ್ ಬಂಗಾರ ಅವ್ರೆ. ಆದ್ರೆ ಅವ್ರು ಯಾರ ತಗೋ ಹೇಳ್ಕೊಂಡಿಲ್ಲ, ಬಾಯಿ ಬಿಟ್ಟಿಲ್ಲ ಅವ್ರು ಯಾರ ತಗೋನು. ಹ್ಞೂ, ಹೆಂಗ ಹ್ಮ್, ಒಳ್ಳೇದಾದ್ರೂ ಸಾಕ್ ಬಿಡತ್ತ. ಅವ್ರಿಗೆ ಅದೃಷ್ಟ ಇತ್ತು, ಸಿಕ್ತು.
ಸುಶೀಲಕ್ಕ, ಹಿಂಗಂತಾರಲ್ಲಕ್ಕ, ಹ್ಞೂ, ಯಾರಿಗಾನ ನಿಧಿ ಸಿಕ್ಕಿರೆ ಬಂಗಾರ ಸಿಕ್ಕಿರೆ ಅವ್ರಿಗೆ ಮುಂದೆ ಒಳ್ಳೇದಾಗಲ್ಲ ಅಂತಾರೆ, ನಿಜನೇನಕ್ಕ?
ಏ ಸುಮ್ಮ ಕೂಕಳೆ ಅಮ್ಮಣ್ಣಿ. ಓ, ಹಂಗೇನು ಆಗಲ್ಲ. ಹಂಗಾಗಂಗಿದ್ದಿದ್ರೆ ಪ್ರಪಂಚ ಉಳಿಯದು, ಎಲ್ಲ ಒಂದ್ ಕಡೆಯಿಂದ ನಾಶನವಾಗಿ ಹೋಗಾರು. ಹ್ಞೂ, ಯಾತೂ ಆಗಲ್ಲ. ಅವ್ರು ಅಲ್ದಾಗ ಅವ್ರಿಗೆ ಬಂಗಾರ ಸಿಕ್ಕೈತಿ ಅಂದ್ರೆ ಏನಾಕೈತಿ? ಆದ್ರೂ ನಿಂಗಮ್ಮಗ್ ಸಿಕ್ಕಿರೋದು ನನಗೆ ಆಶ್ಚರ್ಯನ ಕಡೆ. ಹ್ಞೂ, ಅವಳು ಇದ್ದಿದ್ಕು ಈಗ ಆಗಿರೋದ್ ನೋಡ್ಬಿಟ್ರೆ ನಮ್ಮನ್ನ ಬಡವ ಬಗ್ರನ್ನೆಲ್ಲ ಏನ್ ಮಾತಾಡ್ಸಲ್ಲ ಕಣಮ್ಮ. ಮೊದ್ಲು ಯಾಕ ಕೂಲಿ ಇದ್ರೆ ಹೇಳಕ್ಕ, ನಾನು ಬಂದು ಕೂಲಿ ಮಾಡ್ತೀನಿ, ಆ, ನಿಮ್ಮ ಅಲ್ತೆಗೆ ನನ್ನ ಕೆಲಸ ಇದ್ರೆ ಹೇಳು ಮಾಡ್ಕೊಂಡ್ ಕೊಡ್ತೀನಿ ಎಂಬಳು. ನಾನೇ ಯೋಸೋ ದಿನ ಅಕ್ಕಿ ಮಾಡಕ್ಕೆ ಕರ್ಕೊಂಡಿದ್ದೀನ ಎಮ್ಮನ್ನ. ಹ್ಞೂ, ದಿನಕ್ಕೆ ಐವತ್ತು ಅರವತ್ತು ರೂಪಾಯಿ ಕೂಲಿ ಕೊಟ್ಟು ಕಳೆ ಉಜ್ಜಿಸಕು, ರಾಗಿ ಮಾಡಕ್ಕೂ, ಸೊಪ್ಪು ಕೀಳಕ್ಕೂ ಎಲ್ಲದಕ್ಕೂ ಕರ್ಕೊಂಡಿದ್ದೀನಿ. ಇವಾಗ ಬತ್ತಾಳೆ ನಮ್ಮ ನಿಂಗಮ್ಮ. ಆ, ಕೂಲಿ ಮಾಲಿ ಬರಲ್ ಕಣಮ್ಮ. ಅವಳು ಯಾಕೆ ಬತ್ತಾಳೆ ಇವಾಗ ಕೂಲಿನ? ಯಾರನ್ನ ಕೂಲಿಯರ್ ನಿಕ್ಕೊಂಡು ಕೆಲಸ ಮಾಡಿಸ್ಕೊಂಬಂಗ ಆಗ್ಬಿಟ್ಟವಳೆ. ಹ್ಮ್, ನಿಧಿ ಸಿಕ್ಕಿಬಿಟ್ಟು ಅವಳು ದೊಡ್ಡ ಮನಸ್ತಿ ಆದ್ಲು ಬಿಡಮ್ಮ.
ಹ್ಞೂ ಕಣಣಿ. ಆಮೇಲೆ ಲಸ್ಮಮ್ಮ, ನೀನು ತಾಂಡೋಗಿದ್ದನ್ನ ಯಾರ ತಗನ ಏಳು ಗಿಳಿಯ. ಯಶೋದಮ್ಮನೂ ಸುಶೀಲಮ್ಮ ಹಿಂಗಂದ್ರು, ನಿಂಗಮ್ಮಗೆ ಒಡವೆ ಸಿಕ್ಕೈತಂತೆ, ಬಂಗಾರ ಸಿಕ್ಕೈತಂತೆ, ನಿಧಿ ಸಿಕ್ಕೈತಂತೆ ಅಂತಾನ, ಅವರಿಬ್ರು ನನ್ನ ತಗಂದ್ರು ಅಂತಾನ. ನೀನೂರ ಯಾರ ತಗನ ಏಳು ಗಿಳಿಯ ಹೋಗಿ, ಹಾಂ, ತಿರ್ಗಿ ಏನಿಲ್ಲ ನಿಂಗಮ್ಮ ಅಷ್ಟೇನ, ತೋರಿಸ್ ಬರ್ರಿ ಅಂತ ಕುಕಂತಾಳೆ. ಅವಳು ಮೊದ್ಲೇನ ಹಸುವಲ್ದಾಳು, ಬೇಡ ಸುಮ್ಕಿರಿ, ಯಾರ ತಗ ಹೇಳಕ್ ಹೋಗ್ಬೇಡ.
ಸ್ಯಾ ಸುಮ್ನಿರ್ರಕ್ಕ, ನೀವು ಎಂತೆಂಥ ವಿಚಾರಗಳು ಅಂತ ಹೇಳಿದ್ದೀರಾ, ನಾ ಯಾರ ತಗನ ಬಾಯಿ ಬಿಟ್ಟಿದ್ದೀನಿ? ಹ್ಞೂ ಹ್ಞೂ ಹೇಳಲ್ಲ ಸುಮ್ಕಿರಿ.